ನೀವು kabbu ಬೆಳೆಗಾರರಾಗಿದ್ದರೆ ಈ ವಿಡಿಯೋನ ನೋಡಲೇಬೇಕು. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರ ಇಸುವಿಯ ನಂತರ ಬಿಡುಗಡೆಯಾದಂತಹ ಅತಿ ಹೆಚ್ಚಿನ ಇಳುವರಿ ಕೊಡುವ ಟಾಪ್ ಐದು ಕಬ್ಬಿನ ವೆರೈಟಿಗಳು ಯಾವುವು ಅಂತ ನೋಡೋಣ. ಅದಷ್ಟೇ ಅಲ್ಲದೆ ಇತ್ತೀಚೆಗೆ ಬಿಡುಗಡೆಯಾದಂತಹ ಹೊಸ ವೆರೈಟಿಗಳು ಯಾವುವು, ಅವುಗಳ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಕೂಡ ಕಣ್ಹಾಯಿಸೋಣ. ಮತ್ತಿನ್ಯಾಕ್ ತಡ, ಬನ್ನಿ. ಎಲ್ರಿಗೂ ನಮಸ್ಕಾರ. ಕೃಷಿ ಕಥೆ ಗಜಾನಂದ್ ಜೊತೆ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಿಮ್ಗೊಂದು ಪ್ರಶ್ನೆ, ಭಾರತದಲ್ಲಿ ಎಷ್ಟು ಏರಿಯಾದಲ್ಲಿ kabbu ಬೆಳೀತಿರಬಹುದು? ಒಂದು ಲಕ್ಷ, ಎರಡು ಲಕ್ಷ ಅಲ್ರಿ, ಬರೋಬ್ಬರಿ ಐವತ್ತು ಲಕ್ಷ ಹೆಕ್ಟೇರ್. ಅಂದ್ರೆ ಅಂದಾಜು ನೂರ ಇಪ್ಪತ್ತ್ಮೂರು ಪಾಯಿಂಟ್ ಐದು ಐದು ಲಕ್ಷ ಎಕರೆ ಪ್ರದೇಶ ಆಯಿತು. ಹಾಗಾದರೆ ಕರ್ನಾಟಕದಲ್ಲಿ ಎಷ್ಟು ಏರಿಯಾ ಇರಬಹುದು? ನಾಲ್ಕು ಲಕ್ಷ ಹೆಕ್ಟೇರ್, ಅಂದರೆ ಒಂಬತ್ತು ಪಾಯಿಂಟ್ ಎಂಟು ಎಂಟು ಲಕ್ಷ ಎಕರೆ ಪ್ರದೇಶವಾಯಿತು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕರ್ನಾಟಕದಲ್ಲಷ್ಟೇ ಮುನ್ನೂರ ಎಪ್ಪತ್ತೈದು ಲಕ್ಷ ಟನ್ kabbu ಉತ್ಪಾದನೆಯಾಗಿದ್ದು, ಎವರೇಜ್ ಆಗಿ ಒಂದು ಎಕರೆಗೆ ಮೂವತ್ತೇಳು ಪಾಯಿಂಟ್ ನಾಲ್ಕು ಆರು ಟನ್ kabbu ಬೆಳೆಯಲಾಗುತ್ತೆ. ಇದು ಅಂದಾಜು ಏಳು ಆನೆಗಳ ತೂಕದಷ್ಟಕ್ಕೆ ಸಮ. ಎರಡು ಸಾವಿರ ಇಸುವಿಯ ನಂತರ ಭಾರತದಲ್ಲಿ ನೂರಕ್ಕೂ ಹೆಚ್ಚು ಕಬ್ಬಿನ ವೆರೈಟಿಗಳು ಬಿಡುಗಡೆಯಾಗಿವೆ. ಅವುಗಳಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚಿನ ಕಬ್ಬಿನ ವೆರೈಟಿಗಳು ಕರ್ನಾಟಕದ ವಾತಾವರಣಕ್ಕೆ ಹೊಂದುವ, ಇಲ್ಲಿನ ಮಣ್ಣಿನ ಗುಣಧರ್ಮಕ್ಕೆ ಅನುಗುಣವಾಗಿ ಬೆಳೆಯಬಲ್ಲವು. ಈ ಇಪ್ಪತ್ತೈದು ವೆರೈಟಿಗಳಲ್ಲಿ ಅತಿ ಹೆಚ್ಚಿನ ಇಳುವರಿ ಕೊಡುವ ವೆರೈಟಿಗಳ ಪಟ್ಟಿಯಲ್ಲಿ ಐದನೇದಾಗಿ ಬರುವುದೇ ಭೀಮಾ ಅಥವಾ ಸಿಒ ಎಂಬತ್ಮೂರು ಎಪ್ಪತ್ತೊಂದು. ಎರಡು ಸಾವಿರದ ಇಸ್ವಿಯಲ್ಲಿ ಬಿಡುಗಡೆಯಾದಂತಹ ಈ ವೆರೈಟಿ ಒಂದು ಹೆಕ್ಟರ್ಗೆ ನೂರ ಹದಿನೇಳು ಪಾಯಿಂಟ್ ಏಳು ಟನ್ ಇಳುವರಿಯನ್ನ ಕೊಡಬಲ್ಲದು. ಅದಷ್ಟೇ ಅಲ್ಲದೆ ಕಾಡಿಗೆ ರೋಗ ನಿರೋಧಕತೆ ಸಾಮರ್ಥ್ಯದೊಂದಿಗೆ ಸ್ವಲ್ಪ ಮಟ್ಟಿಗೆ ಬರಗಾಲವನ್ನ ತಡೆದುಕೊಳ್ಳಬಲ್ಲದು. ಅದರೊಂದಿಗೆ ನಿಮ್ಮ ಹೊಲದಲ್ಲಿ ಆವಾಗ ಇವಾಗ ಸ್ವಲ್ಪ ನೀರು ನಿಲ್ತಿದ್ರೆ ಅದನ್ನು ಕೂಡ ಸ್ವಲ್ಪ ಮಟ್ಟಿಗೆ ತಡೆದುಕೊಂಡು ಬೆಳೆಯಬಲ್ಲಂತಹ ಸಾಮರ್ಥ್ಯವನ್ನ ಈ ವೆರೈಟಿ ಹೊಂದಿದೆ. ಇನ್ನ ನಾಲ್ಕನೆಯದಾಗಿ ಬರುವ ವೆರೈಟಿ ಯಾವ್ದಪ್ಪ ಅಂದ್ರೆ ಶ್ಯಾಮ ಅಥವಾ ಸಿಒ ತೊಂಬತ್ನಾಲ್ಕು ಡಬಲ್ ಜೀರೋ ಎಂಟು. ಎರಡು ಸಾವಿರದ ನಾಲ್ಕರಲ್ಲಿ ಬಿಡುಗಡೆಯಾದ ಈ ವೆರೈಟಿ ಒಂದು ಹೆಕ್ಟರ್ಗೆ ನೂರ ಇಪ್ಪತ್ತು ಟನ್ ಇಳುವರಿಯನ್ನ ಕೊಡಬಲ್ಲದು. ಕೆಂಪು ಕೊಳೆ ರೋಗಕ್ಕೆ ಸ್ವಲ್ಪ ಮಟ್ಟಿನ ನಿರೋಧಕತೆಯನ್ನ ಹೊಂದಿರುವ ಈ ವೆರೈಟಿ ಕಾಡಿಗೆ ರೋಗ ನಿರೋಧಕತೆಯ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಅದರೊಂದಿಗೆ ಬರಗಾಲವನ್ನ ತಡೆದುಕೊಂಡು ಬೆಳೆಯಬಲ್ಲ, ಕ್ಷಾರ ಮಣ್ಣಿನಲ್ಲೂ ಬೆಳೆಯಬಲ್ಲ ಸಾಮರ್ಥ್ಯ ಈ ವೆರೈಟಿಗಿದೆ. ಈ ವೆರೈಟಿಯ kabbu ಬೆಲ್ಲವನ್ನ ಉತ್ಪಾದಿಸುವಲ್ಲಿ ಬಹು ಸೂಕ್ತವಾದಂಥದ್ದು. ಇನ್ನ ಅತಿ ಹೆಚ್ಚಿನ ಇಳುವರಿ ಕೊಡಬಲ್ಲ ಕಬ್ಬಿನ ವೆರೈಟಿಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿರೋದು ಸಿಒ ಎನ್ ಜೀರೋ ಐವತ್ತು ಎಪ್ಪತ್ತೆರಡು. ಎರಡ್ ಸಾವಿರದ ಹದಿನಾರರಲ್ಲಿ ಬಿಡುಗಡೆಯಾದ ಈ ಕಬ್ಬಿನ ವೆರೈಟಿ ಒಂದು ಹೆಕ್ಟರ್ಗೆ ನೂರ ನಲವತ್ಮೂರು ಟನ್ ಇಳುವರಿಯನ್ನ ಕೊಡುವುದಲ್ಲದೆ ಕೆಂಪು ಕೊಳೆ ರೋಗಕ್ಕೆ ಸ್ವಲ್ಪ ಮಟ್ಟಿನ ರೋಗ ನಿರೋಧಕತೆ ಶಕ್ತಿಯನ್ನ ಕೂಡ ಹೊಂದಿದೆ. ಇನ್ನ ಎರಡನೇ ಸ್ಥಾನದಲ್ಲಿ ಅತಿ ಹೆಚ್ಚಿನ ಕಬ್ಬಿನ ಇಳುವರಿ ಕೊಡಬಲ್ಲ, ಕರ್ನಾಟಕದ ಮಣ್ಣಿಗೆ ಹೊಂದಿಕೊಂಡು ಬೆಳೆಯಬಲ್ಲ ವೆರೈಟಿ ಅಂದ್ರೆ ಸಿ ಒ ಎನ್ ಜೀರೋ ಐವತ್ತು ಎಪ್ಪತ್ತೊಂದು. ಇದನ್ನ ಗುಜರಾತ್ sugar cane ಫೈವ್ ಅಂತಾನೂ ಕರೀತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಬಿಡುಗಡೆಯಾದ ಈ ವೆರೈಟಿ ಒಂದು ಹೆಕ್ಟೇರ್ಗೆ ನೂರ ಐವತ್ತೆರಡು ಟನ್ ಇಳುವರಿಯನ್ನ ಕೊಡಬಲ್ಲದು. ಇದರೊಂದಿಗೆ ವಿಲ್ಟ್ ಅಂದ್ರೆ ಒಣಗುವಿಕೆ ಹಾಗೂ ಕೆಂಪು ಕೊಳೆ ರೋಗದ ನಿರೋಧಕ ಶಕ್ತಿ ಹೊಂದಿದೆ. ಅದಷ್ಟೇ ಅಲ್ಲದೆ ಕಬ್ಬಿನ ಸುಳಿ ಕೊರಕ ಹುಳುವಿನ ಬಾಧೆಯನ್ನು ತಡೆದುಕೊಂಡು ಬೆಳೆಯಬಲ್ಲ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇನ್ನ ಕರ್ನಾಟಕದ ವಾತಾವರಣಕ್ಕೆ ಹೊಂದಬಲ್ಲ ಹೆಚ್ಚು ಇಳುವರಿ ಕೊಡುವ ಪಟ್ಟಿಯ ಅಗ್ರಜ ಅಂದ್ರೆ ಮೊದಲ ಸ್ಥಾನದಲ್ಲಿರುವ ವೆರೈಟಿ ಅಂದ್ರೆ ಸಿ ಒ ವಿ ಸಿ ತೊಂಬತ್ತೊಂಬತ್ತು ನಲವತ್ತಾರು ಮೂರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಡುಗಡೆಯಾದ ಈ ವೆರೈಟಿ ಒಂದು ಹೆಕ್ಟರ್ಗೆ ನೂರ ಎಪ್ಪತ್ತು ಟನ್ ಇಳುವರಿಯನ್ನ ಕೊಡಬಲ್ಲದು. ಈ ವೆರೈಟಿ ಹೆಚ್ಚು ಮರಿಗಳನ್ನ ಒಡೆಯುವ ಅಂದ್ರೆ ಹೆಚ್ಚು ಟಿಲ್ಲರಿಂಗ್ ಕೆಪಾಸಿಟಿ ಹೊಂದಿದ್ದು, ಸಾಲುಗಳ ಮಧ್ಯೆ ಐದು ಫೀಟ್ ಸ್ಪೇಸಿಂಗ್ ಇದ್ರೆ ಒಳ್ಳೆಯದು. ಸ್ವಲ್ಪ ಮಟ್ಟಿನ ಬರ ತಡೆದುಕೊಳ್ಳಬಲ್ಲ ಶಕ್ತಿ ಹೊಂದಿರುವ ಈ ವೆರೈಟಿಯ ರಟೂನ್ ಬೆಳೆ ಅಂದ್ರೆ ಕೂಳೆ ಬೆಳೆ ಕೂಡ ಉತ್ತಮವಾಗಿ ಬರುತ್ತೆ. ಅದಷ್ಟೇ ಅಲ್ಲದೆ ಬೆಲ್ಲ ತಯಾರಿಸಲು ಈ ವೆರೈಟಿಯ ಕಬ್ಬು ಉತ್ತಮವಾದಂತಹ ಆಯ್ಕೆ. ಈ ಸಿ ಒ ವಿ ಸಿ ತೊಂಬತ್ತೊಂಬತ್ತು ನಲವತ್ತಾರು ಮೂರು ವೆರೈಟಿ ನಂಬರ್ ಒನ್ ಅಂದ್ರೆ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗಿರುವ ಸಿ ಒ ಎಂಬತ್ತಾರು ಜೀರೋ ಮೂವತ್ತೆರಡು ವೆರೈಟಿಯ ಕಥೆ ಏನು? ಈ ಸಿ ಒ ಎಂಬತ್ತಾರು ಜೀರೋ ಮೂವತ್ತೆರಡು ಅಥವಾ ನಯನ ಅನ್ನೋ ಹೆಸರಿನಿಂದ ಕರೆಸಿಕೊಳ್ಳುವ ಈ ವೆರೈಟಿ ಎರಡು ಸಾವಿರನೆಯ ಇಸುವಿಯಲ್ಲಿ ಬಿಡುಗಡೆಯಾದಂತದ್ದು. ಇಪ್ಪತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಸುಕ್ರೋಸ್ ಕಂಟೆಂಟ್ ಹೊಂದಿರುವ ಈ ವೆರೈಟಿ ಒಂದು ಹೆಕ್ಟರ್ಗೆ ನೂರ ಎರಡು ಟನ್ ಇಳುವರಿಯನ್ನ ಕೊಡಬಲ್ಲದು. ಆದ್ರೆ ಈ ವೆರೈಟಿಯ ಬಗ್ಗೆ ನಮ್ಮ University of Agricultural Sciences Dharwad ಅಥವಾ ಯು ಎ ಎಸ್ ಡಿ ಹೇಳೋದೇ ಬೇರೆ. ಇವರ ಪ್ರಕಾರ ಸಿ ಒ ಎಂಬತ್ತಾರು ಜೀರೋ ಮೂವತ್ತೆರಡು ವೆರೈಟಿ ಒಂದು ಎಕರೆಗೆ ಎಪ್ಪತ್ತೆರಡರಿಂದ ತೊಂಬತ್ತಾರು ಟನ್ ಇಳುವರಿಯನ್ನ ಕೊಡಬಲ್ಲದು. ಅಂದ್ರೆ ಒಂದು ಹೆಕ್ಟರ್ಗೆ ಅಂದಾಜು ನೂರ ಎಪ್ಪತ್ತೈದರಿಂದ ಇನ್ನೂರ ಮೂವತ್ತು ಟನ್ಗಳಾಯ್ತು. ಹೌದು, ಎರಡು ಸರ್ಕಾರಿಯ ಸಂಸ್ಥೆಗಳು ಹೇಳ್ತಿರೋದು ಬೇರೆ ಬೇರೆ. ಹಾಗಂತ ಇದರಲ್ಲಿ ಯಾರೋ ಒಬ್ರು ಸುಳ್ಳು ಹೇಳ್ತಿದ್ದಾರೆ ಅನ್ನೋಕ್ಕಾಗಲ್ಲ. ಯಾಕಂದ್ರೆ ಜಿಲ್ಲೆಯಿಂದ ಜಿಲ್ಲೆಗೆನೆ ವಾತಾವರಣ ಬದಲಾಗುತ್ತೆ, ಮಣ್ಣು ಬದಲಾಗುತ್ತೆ, ನೀರು ಬದಲಾಗುತ್ತೆ, ಇನ್ನೂ ಹತ್ತು ಹಲವಾರು ಅಂಶಗಳು ಬದಲಾಗ್ತವೆ. ಇವೆಲ್ಲ ಆದ್ಮೇಲೆ ನೀವು ಮಾಡ್ತಿರೋ ರಿಸರ್ಚ್ ಏರಿಯಾ ಕೂಡ ಬದಲಾಗುತ್ತೆ. ಈ ಎಲ್ಲ ಅಂಶಗಳ ಮೇಲೆ ಎಷ್ಟು ಇಳುವರಿ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಹೀಗಾಗಿ ಇದೇ ಸಿ ಒ ಎಂಬತ್ತಾರು ಜೀರೋ ಮೂವತ್ತೆರಡು ವೆರೈಟಿ ಬೆಳೆದು ಒಂದು ಎಕರೆಗೆ ಇಪ್ಪತ್ತರಿಂದ ಮೂವತ್ತು ಟನ್ ಇಳುವರಿ ಪಡೆದ ರೈತರಿಂದ ಹಿಡಿದು ನೂರು ಟನ್ ಇಳುವರಿ ಪಡೆದ ರೈತರವರೆಗೂ ನೀವು ನೋಡಬಹುದು. ಈಗ ಹೊಸ ವೆರೈಟಿಗಳ ಬಗ್ಗೆ ನೋಡುವ ಸಮಯ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕದ ವಾತಾವರಣಕ್ಕೆ ಹೊಂದುವ ನಾಲ್ಕು ವೆರೈಟಿಗಳು ಬಿಡುಗಡೆ ಆದವು. ಅವುಗಳೆಂದ್ರೆ ಸಿ ಒ ಹದಿನಾಲ್ಕು ಜೀರೋ ಹನ್ನೆರಡು ಅಥವಾ ಅವಣಿ, ಪುಲೆ ಹತ್ತು ಸಾವಿರದ ಒಂದು ಅಥವಾ ಎಂ ಎಸ್ ಹದಿಮೂರು ಜೀರೋ ಎಂಬತ್ತೊಂದು, ಸಿ ಒ ವಿ ಸಿ ಹದಿನಾರು ಜೀರೋ ಅರವತ್ತೊಂದು ಮತ್ತೆ C O V C ಹದಿನಾರು ಜೀರೋ ಅರವತ್ತೆರಡು. ಇವುಗಳಲ್ಲಿ ಸಿ ಒ ವಿ ಸಿ ಹದಿನಾರು ಜೀರೋ ಅರವತ್ತೊಂದು ವೆರೈಟಿ ಒಂದು ಎಕರೆಗೆ ಅರವತ್ತರಿಂದ ಅರವತ್ತೈದು ಟನ್ ಇಳುವರಿಯನ್ನ ಕೊಟ್ರೆ, ಸಿ ಒ ವಿ ಸಿ ಹದಿನಾರು ಜೀರೋ ಅರವತ್ತೆರಡು ಒಂದು ಎಕರೆಗೆ ಎಪ್ಪತ್ತರಿಂದ ಎಂಬತ್ತು ಟನ್ ಇಳುವರಿಯನ್ನ ಕೊಡಬಲ್ಲದು. ಅಂದ್ರೆ ಈ ಎರಡು ವೆರೈಟಿಗಳು ಒಂದು ಹೆಕ್ಟೇರ್ಗೆ ಅಂದಾಜು ನೂರ ಐವತ್ತರಿಂದ ಇನ್ನೂರು ಟನ್ ಇಳುವರಿಯನ್ನ ಕೊಡಬಲ್ಲವು. ಅದಷ್ಟೇ ಅಲ್ಲದೆ ಈ ಎರಡು ವೆರೈಟಿಗಳು ಹೆಚ್ಚು ಮರಿಯೊಡೆಯುವ ಸಾಮರ್ಥ್ಯವನ್ನ ಹೊಂದಿದ್ದು ಬರಗಾಲವನ್ನ ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಕೂಡ ಹೊಂದಿವೆ. ಹಾಗೆ ಇವುಗಳಿಂದ ಒಳ್ಳೆಯ ಕ್ವಾಲಿಟಿ ಬೆಲ್ಲದ ಉತ್ಪಾದನೆ ಕೂಡ ಸಾಧ್ಯ. ನೀವು ಇನ್ನ ಈ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗುವ. ನಮಸ್ಕಾರ.